ವಿನಯ್ನ ಬಿಗ್ ಬಾಸ್ ಇಂದ ಕಳ್ಸ್ಬಿಡಿ ಫಸ್ಟು. ವಿನಯ್ನ ಬಿಗ್ ಬಾಸ್ ಇಂದ ಕಳ್ಸ್ಬಿಡಿ ಫಸ್ಟು.
ಮೇಡಮ್, ತುಂಬಾ ಮೂವಿ ತುಂಬಾ ಅದ್ಭುತವಾಗಿ ಬಂದಿದೆ.
ಸಕ್ಕದಾಗಿತ್ತು. ಹಂಡ್ರೆಡ್ ಡೇಸ್ ಫಿಕ್ಸು.
ನಾನು ಎರಡನೇ ಸತಿ.
ವಿನಯ್ನ ಬಿಗ್ ಬಾಸ್ ಇಂದ ಕಳ್ಸ್ಬಿಡಿ first.
Madam, hundred eight six film ಮತ್ತೆ ಈ ತರ ಸಮಾಜ ಕಳಕಳಿ ಇರೋಂಥ film ತೆಗಿಯಕ್ಕೆ ಡಿ ಬಾಸೇ ಬರ್ಬೇಕು, ಇನ್ಯಾರು ಮಾಡಲ್ಲ. ಬೇರೆ ಎಲ್ಲ ಬೇರೆ ತರ ಯೋಚನೆ ಮಾಡಿದ್ರೆ ಈ ತರ ಯೋಚನೆ ಮಾಡುದು Dboss ಮಾತ್ರ. Dboss ಬಿಟ್ರೆ ಇಡೀ ನಮ್ಮ ಕರ್ನಾಟಕದಲ್ಲಿ ಈ ತರ ಬೇರೆ ಯಾರು ಯೋಚನೆ ಮಾಡಲ್ಲ. ಅದಕ್ಕಾಗಿ ನಾವು ಡಿ ಬಾಸ್ಗೆ ದೊಡ್ಡ ಅಭಿಮಾನ ಆಗಿರೋದು. ಡಿ ಬಾಸ್ಗೆ, ಡಿ ಬಾಸ್ಗೆ ಬಾಸ್ ಯಾರು? ಸಮಾಜಕ್ಕೆ ಈ ತರ ಮೆಸೇಜ್ ಕೊಡಕ್ಕೆ ಡಿ ಬಾಸೇ ಬರ್ಬೇಕು, ಇನ್ಯಾರು ಕೊಡಲ್ಲ. ಇಷ್ಟ ಹೇಳಕ್ಕೆ ಇಷ್ಟಪಡ್ತೀನಿ madam. Thank you.
Madam, ತುಂಬಾ ಮೂವಿ ತುಂಬಾ ಅದ್ಭುತವಾಗಿ ಬಂದಿದೆ.
ಸಕ್ಕದಾಗಿತ್ತು. ಹಂಡ್ರೆಡ್ ಡೇಸ್ ಫಿಕ್ಸು.
ನಾನು ಎರಡನೇ ಸತಿ.
ವಿನಯ್ನ ಬಿಗ್ ಬಾಸ್ ಇಂದ ಕಳ್ಸ್ಬಿಡಿ first.
Madam, hundred eight six film ಮತ್ತೆ ಈ ತರ ಸಮಾಜ ಕಳಕಳಿ ಇರೋಂಥ film ತೆಗಿಯಕ್ಕೆ ಡಿ ಬಾಸೇ ಬರ್ಬೇಕು, ಇನ್ಯಾರು ಮಾಡಲ್ಲ. ಬೇರೆ ಎಲ್ಲ ಬೇರೆ ತರ ಯೋಚನೆ ಮಾಡಿದ್ರೆ ಈ ತರ ಯೋಚನೆ ಮಾಡುದು Dboss ಮಾತ್ರ. Dboss ಬಿಟ್ರೆ ಇಡೀ ನಮ್ಮ ಕರ್ನಾಟಕದಲ್ಲಿ ಈ ತರ ಬೇರೆ ಯಾರು ಯೋಚನೆ ಮಾಡಲ್ಲ. ಅದಕ್ಕಾಗಿ ನಾವು ಡಿ ಬಾಸ್ಗೆ ದೊಡ್ಡ ಅಭಿಮಾನ ಆಗಿರೋದು. ಡಿ ಬಾಸ್ಗೆ, ಡಿ ಬಾಸ್ಗೆ ಬಾಸ್ ಯಾರು? ಸಮಾಜಕ್ಕೆ ಈ ತರ ಮೆಸೇಜ್ ಕೊಡಕ್ಕೆ ಡಿ ಬಾಸೇ ಬರ್ಬೇಕು, ಇನ್ಯಾರು ಕೊಡಲ್ಲ. ಇಷ್ಟ ಹೇಳಕ್ಕೆ ಇಷ್ಟಪಡ್ತೀನಿ ಮೇಡಮ್. Thank you.